ಬೈಟ್ ನಿಮಗೆ ಆನ್ರಿ ಆ ಆ ಆ ಆ ಆ ಆ ಹಲ್ವಾ ಹಲ್ವಾ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರ ಅಂತೇಳಿ ನಾನು ಅನ್ಕೊಂಡೀನಿ. ನಾನು ಭಾರಿ ಅಂದ್ರೆ ಭಾರಿ ಇದೀನಿ ನೋಡ್ರಿ. ನಾನು ನಿಮ್ಮ ಸ್ವಲ್ಪ ಹುಡುಗಿ ಕಾಲ್ಬಾರ್ಗೆ ಬ್ಯಾಡಗಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಮುಂಜಾನೆ ಮುಂಜಾನೆ ಊಟ ನಡೆದೈತಿ, ಬರ್ರಿ ಊಟ ಮಾಡಮು. ಸ್ವಲ್ಪ ನನ್ನ ವಾಯ್ಸ್ ನಿಮಗೆ ಬೇರೆನೇ ಕೇಳಿಸಾಕತ್ತಿರ್ಬಹುದು, ಯಾಕಂತಂದ್ರೆ ಸರ್ದಿ ಆಗ್ಯದ ಗಾಯ್ಸ್, ಆರಾಮಿಲ್ಲ. ಹೊಟ್ಟಿನೂ ಯಾಕೋ ಕಳ ಕಳ ಪುಳ ಪುಳ ಮಾಡಾಕತ್ತೈತಿ. ಇವತ್ತು ಏನು ಅಂತಂದ್ರೆ ಹಲ್ವಾ ಮಾಡಾಕಿದ್ದೀನಲ್ಲ ನಾನು, ಇವತ್ತು ಹಲ್ವಾ ಆಗ್ತದೆ ಮಾಡ್ತೀನಿ. ಫಸ್ಟ್ ಹೊಟ್ಟೆಗೆ ಒಂದಿಷ್ಟು ಹಿಟ್ಟು ಹಾಕೊಂಡು ಗೇಸಿಂದ ಆಮೇಲೆ ಹಲ್ವಾ ಮಾಡೋಣ ಅಂಥೇಳಿ ಫಸ್ಟ್ ರೈಸ್ ಮಾಡೀನಿ. ಮತ್ತು ಇನ್ನೊಂದು ಏನಂದ್ರೆ ಟೊಮೊಟೊ ಚಟ್ನಿ. ಇದು ಟೊಮೊಟೊ ಚಟ್ನಿ ನಾನು ಮನೆಯದಾಗ ಮಾಡಿದ್ದೆಲ್ಲ, ಹೊರಗಿಂದ ತರಿಸಿದ್ದು, ನಿನ್ನೆ ನೈಟ್ ತರಿಸಿದ್ದೆ. ಅದೇ ಇನ್ನೊಂದು ಸ್ವಲ್ಪ ಇತ್ತು ಫ್ರಿಜ್ನಾಗ ಇಟ್ಟು ಬಿಸಿ ಮಾಡೀನಿ ಇವಾಗ. ಸೊ ಈ ರೈಸ್ ರೈಸ್ ಜೊತೆಗೆ ತುಪ್ಪನೂ ಹಾಕ್ಕೊಂಡಿನಿ, ಅದಕ್ಕೆ ಇಷ್ಟು ಆಯಿಲ್ ಆಯಿಲ್ ಅನ್ಸಾಕತ್ತೈತಿ. ಜಿ ಆರ್ ಬಿ ಎಸ್ ತುಪ್ಪ. ಹೊಟ್ಟೆ ಸ್ವಲ್ಪ ಗಡ್ಬಡಾಗ್ಯದ ಯಾಕೋ ಗೊತ್ತಿಲ್ಲ. ಸೊ ಅದಕ್ಕೆ ಮಮ್ಮಿ ಅವಾಗ ಅವಾಗ ಹೇಳ್ತಿರ್ತಾಳೆ ಹೊಟ್ಟೆ ಸಾಪ್ ಇರ್ತೈತಿ ತುಪ್ಪ ಹಾಕ್ಕೊಂತೇನೆ ಅಂತೇಳಿ. ನನಗಾರ ಒರ್ಜಿನಲ್ ತುಪ್ಪಾರ ತರ್ಲಕ್ಕೆ ಆಗಂಗಿಲ್ಲ. ಸೊ ಅದಕ್ಕೆ ಜಿ ಆರ್ ಬಿ ಎಸ್ ತುಪ್ಪ ಇತ್ತು ಮನ್ಯಾಗ, ಹೆಂಗೂ ನಿನ್ನೆ ತೊಗೊಂಡು ಬಂದಿದ್ದೆ ಹಲ್ವಾ ಮಾಡ್ಬೇಕಂಥೇಳಿ ತೊಗೊಂಡು ಬಂದೀನಿ. ಸ್ವಲ್ಪ ಜಾಸ್ತಿ ಹೊರಗಿಂದೇ ಊಟ ಮಾಡಾಕತ್ತೀನಲ್ಲ, ಸೊ ಹಾಗಾಗಿ ಹೊಟ್ಟೆ ಖರಾಬ್ ಆಗಿರ್ಬೇಕು ಮೇಬಿ. ಪೇನ್ ಆಗಾಕತ್ತದ ನನಗೆ ಭಾಳ, ಅದಕ್ಕೆ. ಬರ್ರಿ ಗೈಸ್, ನಿಮ್ದೆಲ್ಲ ಆಯ್ತಾ ಊಟ? ಊಟ ಅಲ್ಲ, ನಾಷ್ಟ ಆಗಿರ್ ಆಗಿರಬಹುದು, ಆಗ್ಯದ ಅಂತ ಅಂದ್ಕೊಂಡಿರ್ತೀನಿ. ನಾ ಊಟನೇ ಮಾಡಾಕತ್ತೀನಿ ಡೈರೆಕ್ಟ್. ಗೈಸ್, ಕ್ಯಾರೆಟ್ ತುರಿಯಾಕತ್ತೀನಿ. ಇದು ನೋಡ್ರಿ, ತುರಿಯೋದು ಎಷ್ಟು ಸಣ್ಣದೈತಿ ನನ್ನ ಬಲ್ಲಿ. ಬರೀ ಅರ್ಧ ಕೆ ಜಿನೇ ತೊಗೊಂಡು ಬಂದೀನಿ, ಸಾಕು. ಒಬ್ಬಾಕಿನೇ ಇರ್ತೀನಿ, ಸ್ವಲ್ಪ ಕೊಟ್ರೆ ಸ್ವಲ್ಪ ಬಾಜು ಅಶೋಕ್ ಅಂಕಲಿಗೆ ಕೊಡ್ತೀನಿ, ಇಲ್ಲ ಅಂದ್ರೆ ಯಾರಿಗೂ ಕೊಡೋಂಗಿಲ್ಲ. ನಾನು ಒಬ್ಬಾಕಿನೇ ಫ್ರಿಜ್ನಾಗ ಇಟ್ಟು ಫ್ರಿಜ್ನಾಗ ಇಟ್ಟು ತಿಂತೀನಿ, ಎಷ್ಟು ದಿನ ಬರ್ತೈತೆ ಅಷ್ಟು ದಿನ. ನನಗೇನೋ ಗೊತ್ತಿಲ್ಲ, ಹಂಚಿ ತಿನ್ನೋ ಅಭ್ಯಾಸ ಐತಿ ಇಲ್ಲಾಂದ್ರೆ, ಬಟ್ ಅದು depend upon swing mood mood ಹೆಂಗಿರ್ತೈತೆ ಹಂಗೆ. ಚಲೋ ಆಗತೈತಿ ನೋಡಿ, ಇದು ಸಖತ್ತಾಗತೈತಿ. ಇವು ಕ್ಯಾರೆಟ್ ಸಾರಿ ಕ್ಯಾರೆ ಕ್ಯಾರೆಟ್ ಸಿಗಂಗಿಲ್ಲ ನಮ್ಮ ಕಡೆಗೆ ಜಾಸ್ತಿ. ಹುಡುಕಿ ಹುಡುಕಿ ತಂದೆ ನಿನ್ನೆ. ಒಂದು ನಿಮಿಷ, ಒಂದು ಕಾಲ್ ಬರ್ಲತ್ತೈತಿ ನೋಡ್ತೀನಿ. ಹಾಂ ಗೈಸ್, ರೆಡಿ ಮಾಡ್ಕೊಂಡೀನಿ ಆಲ್ಮೋಸ್ಟ್. ಇನ್ನೇನು ಅಡ್ಗೆ ಚಾಲು ಮಾಡಬೇಕು, ಮಾಡ್ತೀನಿ. ಚಲೋ ಮಾಡಮ್. ಹಾಗೆ ನೋಡ್ತಾ ಇರಿ ನಾ ಹೆಂಗೆ ಹೆಂಗೆ ಮಾಡ್ತೀನಿ ಅಂತ ಹೇಳಿ. ಹಲ್ವಾ ಏನು ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ, ಸಣ್ಣ ಕೂಸು ಮಾಡ್ತಾರೆ, ಬಟ್ ನಾ ಹೆಂಗೆ ಮಾಡ್ತೀನಿ ಅಂತ ಹೇಳಿ ನಾ ಮಾಡೋ ಮೆಥಡ್ನ ನೋಡಿರಿ.
ಈ ಕಡೆ ಸಾಕಾಗ್ತದಲ್ಲ ಅಂತ ಹೇಳಿ ವಿಚಾರ ಮಾಡಾಕತ್ತೀನಿ. ಯಾಕಂತಂದ್ರೆ ಇಷ್ಟೈತಿ, ಬಟ್ ಅದು ಕುದೀತು ಅಂತಂದ್ರೆ ಕ ಸ್ವಲ್ಪನೇ ಆಗ್ತದಲ್ಲ. ಆದ್ರೂ ಇದೇ ತೊಗೊಲ್ಲ ಬೇರೆ ತೊಗೊಲ್ಲ ಅಂತ ನೋಡ್ರಿ. ಇದ್ರ ಟ್ರೈ ಮಾಡೋಣ. ಫಸ್ಟ್ ಇಡ್ತೀನಿ, ಇದು ಇಟ್ಟು ತುಪ್ಪ ಹಾಕ್ತೇನೆ ಫಸ್ಟ್. ಸಾಗರಿಯೇ ಸಾಗರಿಯೇ. ಗಾಯ್ಸ್, ನಿನ್ನೆ ಫೋಟೋಸ್ ಬಿಟ್ಟಿದ್ದ, ಹೆಂಗದಾವ? ಮಸ್ತ್ ಅದಾವಲ್ಲ? ಅದ್ರಂಗೆ ಇದೀನಿಲ್ಲ ನಾ. ತುಪ್ಪ ಹಾಕೊಂತೀನಿ. ನೀವು ಹೋಗನು ಹೋಗಂಗಿಲ್ಲ. ಒಂದು ಡಬ್ಬ ತುಪ್ಪ ಇದ್ರಾಗೆ ಕಲ್ಸ್ಕೊಂಡು ಗಾಯ್ಸ್. ಗಟ್ಟಿಯಾಗದ ಗಾಯ್ಸ್, ತಿರುಗಿಸಿ ಹಾಕೋದಿದ್ನ. ಇದ್ರಾಗ ಏನು ಮಾಡ್ತೀನಿ ಗೊತ್ತೇನ? ಫಸ್ಟ್ ಇದನ್ನು ತೊಗೊತೀನಿ, ತೊಗೊಂಡ್ಗೇಸಿಂದ ಇದ್ರೊಳಗೆ ಇಡ್ತೀನಿ ಹಿಂಗೆ. ಫಸ್ಟ್ ಅದು ಬಿಸಿ ಆಗಲಿ. ಈ ಗೋಡಂಬಿ ಮತ್ತು ಬಾದಾಮಿ ಏನವಲ್ಲ, ಇದು ಫಸ್ಟ್ ಆ ತುಪ್ಪದಾಗ ಇದು ಮಾಡಿ ಫ್ರೈ ಮಾಡ್ಕೊತೀನಿ. ನಾನು ಕಿಶ್ಮಿಶ್ ತೊಗೊಂಡು ಬಂದಿಲ್ಲ, ಯಾಕಂತಂದ್ರೆ ಅದು ನನಗೆ ಇಷ್ಟ ಇಲ್ಲ. ಅದು ಸ್ವೀಟ್ ಸ್ವೀಟ್ ಹತ್ತತೈತಿ. ಸ್ವೀಟ್ನಾಗ ಇನ್ನೂ ಸ್ವೀಟ್ ಹತ್ತೋದು ನನಗೆ ಇಷ್ಟ ಆಗಲ್ಲ. ಖಾರನಾಗ ಸ್ವೀಟ್ ತಿನ್ನೋದು ನನಗೆ ಇಷ್ಟ ಆಗಂಗಿಲ್ಲ. ಸೊ ಇದು ಯಾಕೆ ಇಡ್ತೀನಪ್ಪ ಅಂತಂದ್ರೆ ಇವು ಪೀಸ್ ಪೀಸ್ ಅವಲ್ಲ, ತೆಗಿ ಈಸಿಲಿ ನಾನು ತೆಗಿಲಕ್ಕ ಬ ಆಗಲಿ ಅಂತ ಹೇಳಿಗಿಸಿಂದ ಇದನ್ನು ಇಡ್ತೇನೆ. ಯಾಕಂದ್ರೆ ನಂಗೆ ತೆಗಿಯೋಕ್ಕೂ ಈಸಿ ಆಗ್ಬೇಕು ಅದಕ್ಕೆ. ಅಂದ್ರೆ ದೊಡ್ಡದದಲ್ಲ, ಹಿಂಗೆ ಮಾಡಿದ ತಕ್ಷಣ ಎಲ್ಲ ಬಂದ್ಬಿಡ್ತೈತಿ ಬೇಸಲಿ. ಅದಕ್ಕೆ ಸ್ವಲ್ಪ ರೆಡ್ಡಿಶ್ ಆದ್ರೂ ಇದು ಈ ಕಡೆಕಿನ ದೊಡ್ಡದು ಅನ್ಸಾಗತ್ತಿಲ್ಲ. ಹ್ಞೂ ಹೌದು, ಬೇರೆ ತಗೊಳ್ಳಿ. ಏನಾರ ಇವು ಸ್ಪೆಷಲ್ ಮಾಡೋದು ಹೆಂಗನಿರಲಿ, ಮುಸ್ರಿ ಕುಂದಿರ್ತಾವ, ಯೂಸ್ ಯೂಸ್ ತೊಳಿಬೇಕು ಆಮೇಲೆ ನನಗೆ ಬೇಸರ. ಆಹಾ, ಏನು ಗಮ್ಮಂದು ಬರಾಕತ್ತದ ಗೊತ್ತಾ ಸ್ಮೆಲ್. ನೀವು ಈ ಕಡೆ ಹೋಗ್ಲಿ, ಹಿಂಗೆ ಹಿಂಗೆ ಹೋಗ್ಲಿ, ಹಿಂಗೆ ಹೋಗ್ಲಿ, ಬರ್ಲತ್ತದಲ್ಲ.
ಸ್ವಲ್ಪ ರೆಡ್ಡಿಶ್ ಆಗ್ಬೇಕವು, ಆದ್ಮೇಲೆ ತೆಗಿದ್ರೆ ಸ್ವಲ್ಪ ಚಲೋ ಇರ್ತೈತಿ ತಿನ್ಲಕ್ಕ. ಎದ್ರಾಗ ತೆಗಿಲಿ ಈಗ ನೆಕ್ಸ್ಟ್ ಇದು ಪ್ಲೇಟ್, ಛೋಟಾ ಪ್ಲೇಟ್ ಇದ್ರಾಗ ತೆಗಿ ತೆಗಿ ತೋರಿಸ್ತೀನಿ ನಿಮ್ಗೆ ರೆಡ್ಡಿಶ್ ಆಗ್ಯಾವ ಇಲ್ಲ ಅಂತೇಳಿ, ಓಕೆನಾ? ಯಾರಿಗಾರ ಸಾಂಗ್ ಹಾಡಕ್ಕೆ ಬರ್ತಿತ್ತಂತಂದ್ರೆ ಸಾಂಗ್ ಹಾಡ್ರಿ, ಯಾಕಂತಂದ್ರೆ ಇದಿಷ್ಟು ತೆಗೆತನ ನಿಮಗೆ ಬೋರ್ ಆಗ್ತದಲ್ಲ ನೋಡ್ಲಾಕ, ಅದಕ್ಕೆ. ಬಟ್ ನನ್ನ ವೀಡಿಯೋ ಪೂರ ನೋಡ್ಲಾರ್ದ ಮಾತ್ರ ಹೋಗಕ್ಕೆ ಹೋಗ್ಬೇಡ್ರಿ. ಹಂಗೇನಾರು ಹೋದ್ರಿ ಅಂತಂದ್ರೆ ಏನಾರ ಮಾಡಕ್ಕೆ ಹೋಗ್ತೀನಿ ನೋಡು, ಪಕ್ಕಕ್ಕಿದಾರೆ ತೆಗಿತೀನಿ ಇದು. ಅವು ಸ್ವಲ್ಪ ಸ್ವಲ್ಪ ತುಣುಕ್ ತುಣುಕ್ ಇರ್ತಾವಲ್ಲ, ಬರಂಗಿಲ್ಲ ಅದ್ರಾಗ, ಅದ್ರ ಸಂದೆ ಸ್ಪೂನ್ಲೆ ತೆಗಿತೀನಿ ಲಾಸ್ಟಿಗೆ ಇದು ಫೈನಲ್ ಆಗಿ. ರೈಟ್ ನೋಡ್ರಿ, ಈ ಥರ ಆಗ್ಬೇಕು. ಹ್ಞೂ ತಿನ್ನಕ್ಕೂ ಇದು ಇನ್ನೂ ಸ್ವಲ್ಪ ತುಪ್ಪ ಹಾಕ್ತೀನಿ ಇದಕ್ಕೆ. ಏನಾಯಿತು ಅಂತಂದ್ರೆ ಇಲ್ಲಿ ಇದು ಇಡಕ್ಕೆ ಹೋಗಿ ಗೇಸಿಂದ ಇಲಾಚಿ ಇರ್ತದಲ್ರಿ, ಇಲಾಚಿದು ಕುಟ್ಟಿ ಇಟ್ಟಿದ್ದೆ, ಅದೆಲ್ಲ ಬಿದ್ದು ಬಿಡ್ತು ಕೆಳಗೆ. ಸೊ ಇದಕ್ಕೆ ಏನು ಮಾಡ್ತೀನಿ ಗೊತ್ತೇನು, ಈಗ ಇದು ಬಿಸಿ ಆಯಿತು, ಇದು ಬಿಸಿ ಆದದ್ದು ಬಾಣ್ಲಿಗೆ ಇದು ಹಲ್ವಾ ತುರಿದು ಇಟ್ಕೊಂಡಿನಲ್ಲ, ಹಲ್ವಾ ಹಲ್ವಾ ಹಾಕ್ತೀನಿ. ಪರವಾಗಿಲ್ಲ, ಬಾಣ್ಲೆಗೆ ಆಗ್ತದಿಲ್ಲ ಅಂತ ಮಾಡಿದ್ದೆ, ಆಯಿತು, ಜಾಸ್ತಿ ಆಗ್ತದಿಲ್ಲ ಅನ್ಕೊಂಡಿಲ್ಲ. ಸೊ ಸ್ವಲ್ಪ ತಿರುಗ್ಸಮ್, ಮ್ಯಾಲಿನ ಕೆಳಗೆ, ಕೆಳಗಿಂದ ಮ್ಯಾಲ. ಇದನ್ನ ಏನು ಮಾಡ್ಬೇಕಂತಂದ್ರೆ ಇದ್ರ ನೀರೆಲ್ಲ ಇದಾಗಿ ಗೇಸಿಂದ ನೀರೆಲ್ಲ ಆವಿಯಾಗಿ ಇದು ಒಂಥರ ಏನಂತಾರೆ ಬೇಯ್ಬೇಕು, ಕುದಿಬೇಕು ಚಂದ, ಮೆತ್ತಗೆ ಕುದಿತನ ಇದನ್ನ ಹಾಗೆ ಬಾಂಡೆ ಒಳಗೆ ಇಡ್ಬೇಕಾಗ್ತದೆ. ಈ ತುಪ್ಪ ಇನ್ನೂ ಸ್ವಲ್ಪ ಉಳ್ದೈತಿ, ಯಾಕೆ ಉಳ್ಸಿನ ಅಂತಂದ್ರೆ ಲಾಸ್ಟಿಗೆ ಮತ್ತೊಂದ್ಸಲಿ ಮ್ಯಾಲೆ ಹಾಕ್ಬೇಕು ಅದಕ್ಕೆ.
ಈ ಕ್ಯಾರೆಟ್ದಾಗ ನೀರೆಲ್ಲ ಆವಿಯಾಗಿ ಚಂದ ಕುದೀತು ಅಂತಂದ್ರೆ ಇದೇನು ರೆಡ್ ಕಲರ್ ಇರ್ತದಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಹೆಂಗೆ ಆಗ್ತದೆ ಅಂತ ಹೇಳಿ ತೋರಿಸ್ತೀನಿ, ವೆಯ್ಟ್. ಸ್ವಲ್ಪ ಬಿಸಿ ತಾಗಿದ್ರೆ ಸಾಕು, ಒಂಥರ ಕಲರ್ ಚೇಂಜ್ ಆಗಿಬಿಡ್ತದೆ ಇದ್ರದ್ದು. ಭಾಳ ಲೈಟ್ ಗ್ರೀನ್ ಆಗ್ತದೆ, ಭಾಳ ಅಂದ್ರೆ ಭಾಳ ಲೈಟ್ ಗ್ರೀನ್ ಕಲರ್ ಬರ್ತದೆ ಇದು. ಅದಕ್ಕೆ ನಾವು ವೈಟ್ ಅಂತಾನೂ ಹೇಳ್ಬೋದು. ನೋಡ್ರಿ, ಇದು ಕಡಾಯಿ ಆಗ್ತದೋ ಇಲ್ಲ ಇದು ಮಾಡ್ಲಕ್ಕ ಅಂತ ಅನ್ಕೊಂಡಿದ್ದೆ. ಈಗ ಹಾಕೋ ಟೈಮಿಗೆ ಎಷ್ಟು ಅನ್ಸಾಕತ್ತಿತ್ತು, ಈ ಬಾಣ್ಲೆಗೆ ಹಾಕೋಣ, ಸ್ವಲ್ಪ ನೀರು ಒಳಗೆ ಹೋಗೋಣ, ಅದು ಕುದಿಯಕ್ಕೆ ಟ್ರೈ ಕುದಿಯಾಕತ್ತದ, ಕುದಿಯೋಣ ಕುದಿಯೋಣ ಸ್ವಲ್ಪ ಕಮ್ಮಿ ಆಗಾಕತ್ತದ. ಇದನ್ನ ಏನು ಮಾಡ್ಬೇಕು ಗೊತ್ತಾ, ಮುಚ್ಚಬೇಕು ಸ್ವಲ್ಪ ಹೊತ್ತು. ಇದು ಸಣ್ಣದಾಯ್ತು ಇದು, ಅದು ನೀರು ಬಿಡ್ತದೆ ಗಾಯ್ಸ್. ನೀರು ಬಿಟ್ಟು ಕೇಸಿಂದ ಎಲ್ಲ ಮತ್ತೆ ಆವಿಯಾಗಿ ಅದು ಕುದಿಯತನ ಟೈಮ್ ಹಿಡಿತೈತೆ. ಅಲ್ಲಿ ತನಕ ನಾವು ಒಂದು ಸಣ್ಣ ಬ್ರೇಕ್ ತೊಗೊಳಂಬರ್ರಿ ಗೈಸ್. ಓಪನ್ ಮಾಡಿ ನೋಡಮು ಹೆಂಗೆ ಆಗ್ಯದ ಅಂತ ಹೇಳಿ ಕೇಸಿಂದ. ಸಖತ್ತಾಗಿ ಬಂದದ. ಸಿ, ಏನು ಸ್ಮೆಲ್ ಬರ್ತದೆ ಅಂದ್ರೆ ಸ್ವೀಟ್ ಸ್ಮೆಲ್ ಸಕ್ಕತ್ತಾಗಿ ಬರ್ತದೆ ಅದ್ರದ್ದು. ಇಲ್ಲಿ ನೋಡ್ರಿ, ಲೈಟ್ ಗ್ರೀನ್ ಒಂಥರ ಕಲರ್. ಬಟ್ ಇದ್ರ ವೀಡಿಯೋದಾಗ ಪಿಂಕೆ ಕಾಣಕತ್ತ ಏನೋ, ಬಟ್ ನೀವು ಮನ್ಯಾಗ ಒಂದ್ಸಲಿ ಟ್ರೈ ಮಾಡಿ ನೋಡ್ರಿ, ಗೊತ್ತಾಗ್ತೈತಿ ಯಾವ ಕಲರ್ ಬರ್ತದೆ ಅಂತ. ಸೊ ಈಗ ಚಂದ ಬೆಂದದ ಗೈಸ್ ಇದು. ಹಾಂ ಹ್ಞೂ ಸಾರಿ, ಆ ಸುಟ್ಕೊಂಡು ಸಾಯ್ತೀನಿ ನಾನು. ಸಿ, ಚಂದ ಬೆಂದೈತಿ ಇದು. ಇದಕ್ಕೆ ಈಗ ಏನು ಮಾಡ್ತೀನಿ ಅಂತಂದ್ರೆ ಸ್ವೀಟ್ ಹಾಕ್ತೀನಿ. ಸ್ವೀಟ್ ಹಾಕ್ತೀನಿ ಅಂತಂದ್ರೆ ಸಕ್ಕರೆ ಹಾಕ್ತೀನಿ ಅಂತ ಅರ್ಥ. ನನಗೆ ಭಾಳ ಸ್ವೀಟ್ ಇದ್ದರೆ ಇಷ್ಟ ಆಗಲ್ಲ, ಸೊ ರುಚಿಗೆ ತಕ್ಕಷ್ಟು ಸ್ವೀಟ್. ಮೂರು ಸ್ಪೂನ್, ನಾಲ್ಕು ಸ್ಪೂನ್, ಐದು ಸ್ಪೂನ್, ಆರು ಸ್ಪೂನ್ ಸಾಕು. ತಿರುಗಿಸ್ಬಿಡ್ತೀನಿ ಹಾಕಿ. ಐದು ಆರು ಸ್ಪೂನ್ ಸಾಕಾಗಲ್ಲ ಅನ್ನಿಸ್ತದ, ಆದ್ರೂ ನೋಡೋಣ, ಆಮೇಲೆ ಮತ್ತೆ ನೋಡಿ ಹಾಕ್ಬೋದು. ಹಾಲು ಹಾಕ್ತೀನಲ್ಲ, ಹಾಲು ಹಾಕೋ ಟೈಮಿಗೆ ನೋಡ್ಬೋದು. ನೊಂದರು ಬೆಂದರು ಚಾರ್ಲಿ ಚಾಪ್ಲಿನ್ ನಂಗಿಸಲಿಲ್ಲವೇ.
ಸ್ವಲ್ಪ ಕಾಫ್ ಆಗೈತೆ ಮೇ ಬಿ. ಒಂದು ಸ್ವಲ್ಪ ಹಾಲು ತೆಗಿತೀನಿ. ಆವ ಹಾಲು ಬೋಗುಣಿ ತುಂಬ ಹಾಲವ, ಎಷ್ಟು ತಕ್ಕಷ್ಟು ಹಾಕ್ಬೇಕಷ್ಟೇ. ಬಟ್ ಈಗ ಹಾಕಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು. ಇದು ಎಲ್ಲ ಕರಗಬೇಕಲ್ಲ, ಸಕ್ರೆ ಸಕ್ಕರೆ ಕರಗಬೇಕಲ್ಲ ಗಾಯ್, ಸಕ್ಕರೆ. ಆ ಇನ್ನೊಂದು ಸ್ಪೂನು ಹಾಕ್ತೀನಪ್ಪ, ಯಾಕೋ ಅನ್ಸಕತ್ತಿಲ್ಲ ಇದು ಸ್ವೀಟ್ ಆಗ್ತದ ಅಂತೇಳಿ. ನಾ ಜಾಸ್ತಿ ಸ್ವೀಟ್ ತಿನ್ನಲ್ಲ ಹಂಗಂತೇಳಿ ಪೂರಾ ಸಪ್ಪಗೂ ಆಗ್ಬಾರ್ದಲ್ಲ, ಅದಕ್ಕೆ. ಕಲರ್ ಏನು ಸಕ್ಕತ್ ಬಂದ ನೋಡ್ರಿ ಇದು. ಸ್ವಲ್ಪ ತಿರ್ಲಿ, ಒಂದು ಎರಡು ನಿಮಿಷ ಆದ್ಮೇಲೆ ಮತ್ತೆ ಹಾಲು ಹಾಕ್ತೀನಿ. ಬರ್ರಿ ನೋಡಮ್ಮ ಓಪನ್ ಮಾಡಿ. ಏನಾದರೂ ಮಾಡ್ಬೇಕಂದ್ರೆ ಗೈಸ್ ನೋಡ್ರಿ, ನೀವು ಹೊಸ್ದಾಗಿ ಏನಾರ ಟ್ರೈ ಮಾಡಾಕತ್ತಿದ್ರಿ ಅಂತಂದ್ರೆ, ಹೊಸ ಹೊಸ್ದಾಗಿ ಏನಾರ ಟ್ರೈ ಮಾಡಾಕತ್ತಿದ್ರಿ ಅಂತಂದ್ರೆ ಸ್ವಲ್ಪ ಸ್ವಲ್ಪನೇ ಟ್ರೈ ಮಾಡ್ರಿ. ಒಂದೇ ಸಲ ಜಾಸ್ತಿ ಮಾಡಕ್ಕೆ ಹೋದ್ರೆ ಹಾಳಾಗ್ಬಿಡ್ತೈತಿ. ನೋಡಿ, ನಾನು ಇದಕ್ಕೂ ಮುಂಚೆ ಮಾಡೀನಿ, ಭಾಳಷ್ಟು ಮಾಡೀನಿ. ಬಟ್ ಅವಾಗ ಯಾವ ಚೆನ್ನಾಗಾಗಿರ್ಲಿಲ್ಲ, ಎಲ್ಲ ಖರಾಬ್ ಆಗೈತಿ. ಬಟ್ ಇವತ್ತು ಮಾಡೀನಿ ನೋಡ್ರಿ, ಹೊಟ್ಟೆಗೆ ಇಟ್ಕೊಳ್ಳ ಏನು ಫ್ರಿಜ್ನಾಗ ಇಡ್ಲೆ ಅನ್ನಂಗೆ ಆಗೈತಿ, ಸಖತ್ತಾಗೈತಿ. ಸ್ವಲ್ಪ ಹಾಲು ಹಾಕೋದು ನೋಡು. ಸಕ್ರೆ ಹೆಚ್ಚು ಇಲ್ಲ ಕಮ್ಮಿ ಇಲ್ಲ, ಅಷ್ಟು ಸಖತ್ತಾಗೈತಿ. ಸ್ವಲ್ಪ ಹಾಲು ಹಾಕೋದು ಹಂಗೆ. ಹಾಲು ಹಾಕಿ ಸಕ್ಕರೆ ಹಾಕ್ಬೋದಾಗಿತ್ತು, ಬಟ್ ನಾನು ಯಾಕೆ ಹಾಕಿಲ್ಲ ಅಂತಂದ್ರೆ, ಸಕ್ಕರೆ ಹಾಕಿದ್ವಿ ಅಂತಂದ್ರೆ ಸಕ್ಕರೆ ಕರಗಿದ್ಮೇಲೆ ಅದ್ರಾಗ ಸ್ವಲ್ಪ ಇದು ಬೆರಿಲಿ ಅಂಥೇಳಿ ಹಾಲು ಹಾಕಿ ಆಮೇಲೆ ಸಕ್ಕರೆ ಹಾಕಿದ್ರೆ ಸಕ್ಕರೆ ಏನು ಸ್ವೀಟ್ ಅದಲ್ಲ, ಅದ್ರೊಳಗೆ ಬೆರೆಯಂಗಿಲ್ಲ, ಅಲ್ಲೇ ಕರ್ಗಿಗಿಸಿಂದ ಹಾಲ್ದಾಗೆ ಇದು ಆಗ್ತದೆ. ಸೊ ಈ ಕ್ಯಾರೆಟ್ ಒಳಗೆ ಸ್ವಲ್ಪ ಬೆರೀತು ಅದ್ರ. ಈಗ ನೋಡ್ರಿ, ಸಕ್ಕರೆ ಕರಗಿತು ಅಂತಂದ್ರೆ ಅಂಟಂಟ ಅಂಟಂಟು ಇರ್ತದೆ, ಅದನ್ನು ನಾವು ತಿರುಗಿಸಿದ್ವಿ ಅಂತಂದ್ರೆ ಅದು ಫುಲ್ ಅದ್ರೊಳಗೆ ಮಿಶ್ರಣ ಆಗಿಬಿಡ್ತೈತಿ. That is ಏನಂತಾರೆ ಅದಕ್ಕೆ, ಸ್ಮಾರ್ಟ್ನೆಸ್. ಏನೇ ಕೆಲಸ ಮಾಡೋಕೆ ಪೈಲೆ ಸ್ಮಾರ್ಟ್ನೆಸ್ ಯೂಸ್ ಮಾಡ್ಬೇಕು ಜನ. ಒಂದ್ಸಲಿ ಮಾಡಿದ್ದೆ ನಾನು ನನ್ನ ರೂಮ್ ಒಳಗೆ, ನಾಗರತ್ನ ಅಂತ ಹೇಳಿ ಇದ್ದಳು, ಆಕಿಗೆ ಭಾಳ ಇಷ್ಟ ಇದು ಆ ಹಲ್ವಾ ಅಂದ್ರೆ. ಆಕಿಗಲ್ಲ, ಅವ್ರ ತಮ್ಮಗೆ ಭಾಳ ಇಷ್ಟ. ಅವ ಅವಾಗ ಅವಾಗ ಮಾಡ್ಸ್ಕೊಂಡು ತಿಂತಿದ್ರು.
ಸೊ ಒಂದ್ಸಲ ಅವ ಮಾಡು ಅಂತಂದಾಗ ಈಕೆ ಏನು ಮಾಡ್ಯಾಳ ಗೊತ್ತಾ, ಪಾಪ ತರ್ಸ್ಯಾಳ. ನಾ ಮಾಡ್ತೀನಿ ಅಂದಿದ್ದಕ್ಕೆ ಇಟ್ಟಿಗೆಸ್ನಾಕಿ ಡ್ಯೂಟಿಗೆ ಹೋಗ್ಯಾಳ. ನಾನು ಹೆಂಗೆ ಮಾಡೀನಿ ಗೊತ್ತಾ ಗಾಯ್ಸ್, ಥೂ ಯಪ್ಪ ಹೇಳಬಾರ್ದು ಅದು. ಅಷ್ಟು ಜಾಸ್ತಿ ಒಂದು ಕೆ ಜಿ ತೊಗೊಂಡು ಬಂದಿದ್ಲು ಆಕಿ. ಒಂದು ಕೆ ಜಿ ತಂದಾಗ ಏನಾಗ್ಯದ ಅಂತಂದ್ರೆ ಅದಕ್ಕೆ ಫುಲ್ಲು ಏನು ಮಾಡಿಬಿಟ್ಟಿನಿ, ಹಿಂಗೆ ಕುದಿಸ್ಲಾಕ ಇಟ್ಟುಬಿಟ್ಟಿನಿ. ಕುದಿಸ್ಲಿಕ್ಕೆ ಕುದಲೇ ಆಗ್ಯದಲ್ಲ ಅಂತೇಳಿ ಎಷ್ಟು ಒಂದು ಜಗ್ಗ ನೀರು ಹಾಕಿನಿ ಅದಕ್ಕೆ. ಅವಾಗ ಸ್ಟಾರ್ಟಿಂಗ್ ಹೇಳ್ಬೇಕಂದ್ರೆ ನನಗೆ ಅಡ್ಗೆನೇ ಮಾಡೋಕೆ ಬರ್ತಿರ್ಲಿಲ್ಲ. ಈಗೆಲ್ಲ ಕಲ್ತೀನಿ ನಾನು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಬಟ್ ಈಗ ಪ್ರೌಡ್ ಫೀಲ್ ಆಗ್ತದ, ಯಾರ ಸಪೋರ್ಟ್ ಇರ್ಲಾರ್ದ, ಯಾರ ಜೊತೆ ಇರ್ಲಾರ್ದ ಹಿಂಗೆ ಯೂಟ್ಯೂಬ್ ನೋಡ್ಕೊತ, ಯೂಟ್ಯೂಬ್ ನೋಡಿಲ್ಲ ಪ್ರಾಮಿಸ್, ಯೂಟ್ಯೂಬ್ ನೋಡಿಲ್ಲ, ನಾನಾಗಿ ತಿಳ್ಕೊಂಡು ತಿಳ್ಕೊಂಡು ಕಲ್ತೀನಿ. ಆ್ಯಂಡ್ ಅಕ್ಕ ಅವ್ರ ಕೈಲಿ ಒಂದು ಸ್ವಲ್ಪ ಸ್ವಲ್ಪ ಹೇಳಿಸ್ಕೊಂಡು ನಮ್ಮ ಮನೆ ನಮ್ಮ ಅಕ್ಕ ಅವ್ರು ಏನಾರು ಮಾಡೋದಿತ್ತು ಅಂದ್ರೆ ಇದು ಹೆಂಗೆ ಮಾಡ್ಬೇಕು ಅದು ಹೆಂಗೆ ಮಾಡ್ಬೇಕು ಅಂತ ಹೇಳಿ ಹೇಳಿದ್ವಿ ಕೇಳಿದ್ರೆ ಹೇಳ ಹೇಳ್ಕೊಡೋರು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತೇಳಿ. ನಮ್ಮ ತಶು ಅಳ ನನ್ನ ಬೆಸ್ಟಿ ಏನು ಸಖತ್ ಮಾಡ್ತಾವ ಗೊತ್ತಾ ಅಡುಗೆ ಆಕಿ, ಮಸ್ತ್ ಮಾಡ್ತಾ. ಆಕಿನ ಕೈ ರುಚಿ ಉಣ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಹಾಲು ಇನ್ನೊಂದು ಸ್ವಲ್ಪ ಹಾಕಿನಿ ಗೈಸ್, ಯಾಕಂತಂದ್ರೆ ಅದು ಗಟ್ಟಿ ಆಗ್ಬಾರ್ದು ಅಂತೇಳಿ. ಕುದಿಲಿ ಈಗ ಸ್ವಲ್ಪ, ಈಗ ಈಗ ಟೈಮ್ ಕೊಡ್ಬೇಕು ಇದಕ್ಕೆ, ಏನಿಲ್ಲ ಅಂತಂದ್ರೆ ಒಂದು ಹಾಫ್ ಆನ್ ಅವರ್ ಟೈಮ್ ಕೊಡ್ಬೇಕು ಇದಕ್ಕೆ. ಇನ್ನೂ ಕುದಿಬೇಕಾಗಿತ್ತು, ಈಗ ಕುದೀತದ ನೋಡ್ರಿ ಗೈಸ್. ಇನ್ನೊಂದು ಸ್ವಲ್ಪ ಹಾಕ್ಲೆ, ಯಾಕೋ ಕಮ್ಮಿ ಅನ್ಸಲ್ಲ. ಜಾಸ್ತಿ ಹಾಕಿದ್ರೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ನನಗೆ ಆಮೇಲೆ ಕಾಫಿ ಮಾಡ್ಕೊಂಡು ಕುಡಿಯೋಕೆ ಬೇಕು, ಅದಕ್ಕೆ ಅದಕ್ಕೆ ಹಾಕ್ಲೇ ಬೇಡ ಹಾಕ್ಲೇ ಬೇಡ ಅಂತ ವಿಚಾರ ಮಾಡಕತ್ತೀನಿ. ಸ್ವೀಟ್ ನೋಡ್ಬಿಡ ಮತ್ತೆ ಹೀಗೆ. ಸ್ವೀಟ್ ಸ್ವಲ್ಪ ಕಮ್ಮಿ ಆಗೈತಿ, ಸ್ವಲ್ಪ ಉದುರಿಸ್ಬಿಡಮ್ಮ ಮ್ಯಾಲ, ಸಾಕು ಇಷ್ಟ. ಈಗ ಮುಚ್ಚಿ ಬಿಡಮ್ಮ, ಒಂದು ಅರ್ಧ ತಾಸು ತೆಗೆದೇ ಬೇಡ ಅವನು, ಅದ್ರದರ ಆಗಲಿ ನಂದರ ಆಗಲಿ ಹಲ್ವಾದೇ. ಗಾಯ್ಸ್ ಬರ್ರಿ ನೋಡಮ್ಮ, ಓಪನ್ ಮಾಡಮ್ಮ. ಇನ್ನೊಂದು ಸ್ವಲ್ಪ ಆಗ್ಬೇಕು, ಇನ್ನೊಂದು ಸ್ವಲ್ಪ ಕುದಿಲಿ ಗೈಸ್, ಕ್ವಾತ ಕ್ವಾತ ಅಂತೇಳಿ ಕುದಿಲಿ ಜರ. ಗೈಸ್ ಬರ್ರಿ ನೋಡಮ್ಮ.
ಇದಕ್ಕೆ ಫೈನಲ್ ಆಗಿ ಏನು ಮಾಡ್ತೀನಿ ಅಂತಂದ್ರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೇನೆ. ಇದು ಆದಮೇಲೆ ಏನು ಮಾಡ್ತೀನಿ ಅಂತಂದ್ರೆ ಇಲೈಚಿದು ಇಲೈಚಿ ಹಾಕ ಕುಟ್ಟಿಟ್ಕೊಂಡಿದ್ದೆ ನಾನು ಅವಾಗೆ. ಚಲೋ, ಇದಾದಮೇಲೆ ವಾಡಾಮಿ ಬಾದಾಮಿ, ಗೋಡಂಬಿ ಬಾದಾಮಿ. ನಮ್ಮ ಕಡೆಗೆಲ್ಲ ಗೋಡಂಬಿ ಅನ್ನಂಗಿಲ್ಲ, ವಾಡಂಬಿ. ಇಲ್ಲಿ ನೋಡ್ರಿ, ಈಗ ಮಲ್ಲಮ್ಮಗ ಮಲ್ಲಮ್ಮ ಅಂತಲ್ಲ ಅನ್ನಲ್ಲ, ಮಲ್ಲಿ ಅಂತಾರೆ. ಬಸ್ಸಮ್ಮಗ ಬಸ್ಸಮ್ಮ ಅನ್ನಂಗಿಲ್ಲ, ಬಸವ್ವ ಅಂತಾರೆ. ಸೊ ಹಾಗೆ ಗೋಡಂಬಿಗೆ ಗೋಡಂಬಿ ಅನ್ನಂಗಿಲ್ಲ, ವಾಡಂಬಿ ಅಂತಾರೆ. ಆಡು ಭಾಷೆ ಇವೆಲ್ಲ. ಇದನ್ನು ಹಾಕ್ಬಿಡಮ್ಮ, ಜಾಸ್ತಿ ಆಯ್ತು ಅನ್ನಿಸ್ತದೆ ಇದು. ನೋಡಮ್, ಫಸ್ಟ್ ಹಾಕಿ ತಿರುಗಿಸ್ತೀನಿ ಸ್ವಲ್ಪ, ಆಮೇಲೆ ಗೈಸ್ ಸಾಕು, ಇದು ಭಾಳ ಆಯಿತು. ಇಷ್ಟು ಹಾಕಿದ್ರೆ ಪೂರಾ ಇದ್ರಾಗೆ ಅರ್ಧ ಏನಂತಾರೆ, ಅದ್ರಾಗೆ ಅರ್ಧ ಹಲ್ವಾ ಇದಾಗ್ಬಿಡ್ತದೆ. ಅದು carrot Halwa ಆಗಂಗಿಲ್ಲ, ಮತ್ತು ವಾಡಂಬಿ ಬಾದಾಮಿ ಹಲ್ವಾ ಆತೈತಿ. ಸಖತ್ತಾಗೈತೆ ನೋಡ್ರಿ. ಒಂದು ನಿಮಿಷ ನಿಮಗೂ ತಿನ್ನಿಸ್ತೀನಿ, ತಿಂದುಬಿಡ್ರಿ. ಇಷ್ಟೊತ್ತನ ನೋಡಿ ನನ್ನ ವಿಡಿಯೋ ನೋಡೋದಕ್ಕೆ ಇದು ಒಂದು ಬೈಟ್ ನಿಮಗೆ. ಆ ಅನ್ರಿ, ಆ ಆ ಆ ಆ ಆ ಆ ಸುಡ್ಲಾಕತ್ತೈತೆ, ಅದಕ್ಕೆ ಇದು ಮಾಡಾಕತ್ತೀನಿ ಅಂದಾರ. ಆ ಈಗನ್ರಿ, ಆ ಆ ಆ ಆ ಹ್ಮ್ ಸುಡ್ಲಾಕತ್ತೈತಿ. ಸಖತ್ತಾಗೈತಿ, ಮಸ್ತ್ ಆಗೈತಿ ಗೈಸ್. ಓಕೆ, ನನ್ನ ಹಲ್ವಾ ಮಾಡಿದ್ದು ಹೆಂಗಿತ್ತು ಅಂತ ಹೇಳಿ ಗೀಸಿಂದ ಬಂದ್ ಮಾಡಿಬಿಡ್ತೇನೆ, ಸಾಕು. ಸಿ ಹಲ್ವಾ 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 ಹಲ್ವಾ. ಸೊ ಕಮೆಂಟ್ ಮಾಡಿರಿ ನಾ ಮಾಡಿದ ರೀತಿ ಹೆಂಗಿತ್ತು ಅಂತ ಹೇಳಿ ಗೀಸಿಂದ. ಆ್ಯಂಡ್ ನೀವೇನಾದರೂ ಬೇರೆ ಥರ ಮಾಡ್ತಿದ್ರಿ ಅಂತಂದ್ರೆ ಅದನ್ನು ನಾನು ಕಮೆಂಟ್ ಬಾಕ್ಸ್ನಾಗ ಹಾಕಿರಿ, ಹೆಂಗೆ ಮಾಡ್ತೀರಿ ಅಂತ ಹೇಳಿ ಗೀಸಿಂದ. ಗೈಸ್, ಇನ್ನೊಂದೇನು ಅಂತಂದರೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ ಗೈಸ್. Thank you, bye.